ಇಂಥವೆಲ್ಲ ಬಟ್ಟೆ ಹಾಕೋಬೇಡ ಕಣೆ ಅಂದ್ರೆ ಇಂಥವನ್ನೇ ಹಾಕೊಳ್ತಾಳೆ.
ಹ್ಞೂ ಕಣ್ರಿ, ನನ್ನ ಬಟ್ಟೆ ನನ್ನ ಇಷ್ಟ, ನಿಮಗೆ ಹೆಂಗೆ ಕಷ್ಟ? ನಾನು ಎಂಥವರ ಹಾಕೊಳ್ತೀನಿ, ನಿಮಗೇನಾಗಬೇಕು?
ನೀನ್ ನಮ್ಮ ಮನೆ ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ನೀನ್ ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು.
ಅಲ್ಲ ಕಣಕ್ಕ, ಇವಾಗ ಕಿತ್ತಾಡ್ತಿದ್ದೆ ಹುಡುಗರು ಚೆನ್ನಾಗಿದ್ವಲ್ಲ ನೆನ್ನೆ ಮೊನ್ನೆ ತನಕವ.
ಅದು ಏನಾಯ್ತು ಗೊತ್ತಿಲ್ಲ ಕಣಕ್ಕ. ಈ ಹುಡುಗ ಬೈತಾನೆ ಇದ್ದಾನೆ, ಇಂಥ ಬಟ್ಟೆ ಹಾಕೋಬೇಡ ಅಂತ. ಹುಡುಗಿ ನಾನು ಮಾಡೇ ಮಾಡ್ತೀನಿ ಅಂತ ಅದೇ ಮಾಡ್ತಿದ್ದೆ. ಒಳೊಳಗೆ ಜಗಳ ನಡೀತಾ ಇತ್ತು ಕಣಕ್ಕ. ಇವಾಗ ಹೊರಗೆ ಬಂದಿದ್ದಷ್ಟೇ.
ನೀನ್ ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು.
ನಾನು ನಿಮಗೆ ಅಗ್ರಿಮೆಂಟ್ ಮಾಡ್ಕೊಟ್ಟು ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ.
ಯಾಕ್ರಲ್ಲ ಪಾಪ, ಯಾಕಂಗ್ ಕಿತ್ತಾಡ್ತೀರಾ ರೋಡ ನಿಂತ್ಕೊಂಡು? ಏನಾಯ್ತು?
ಅಲ್ಲ ಆಂಟಿ, ಇವ್ರು ಹೇಳ್ದಂಗೆಲ್ಲ ನಾನು ಕೇಳ್ಕೊಂಡಿದ್ರು ಇವ್ರು ನನಗೆ ಹೊಡಿತಾರೆ, ಬಾಯಿಗೆ ಬಂದಂಗೆ ಬೈತಾರೆ, ನಮ್ಮ ಅಪ್ಪ ಅಮ್ಮನ್ನೆಲ್ಲ ಸೇರಿಸ್ಬಿಟ್ಟು ಬೈತಾರೆ ಅಂತ ನಾನು ಏನು ಮಾಡಿದ್ದೀನಿ ಆಂಟಿ?
ಯಾಕಲ್ಲ ಪಾಪ, ಹುಡುಗಿ ಹಂಗ್ ಬೈತಿ ಅಂತೆ ಹೊಡಿತಿ ಅಂತೆ ಏನಾದ್ರಲ್ಲ? ಇದನ್ನ ಫಿಲಮ್ ಅನ್ಕೊಂಡಿದ್ದೀರಲ್ಲ ನೀವು ರೋಡ ನಿಂತ್ಕೊಂಡ್ ಕಿತ್ತಾಡಕ್ಕೆ.
ಅಲ್ಲ ಕಣಕ, ಮರ್ಯಾದಿಂದವ ಮೈ ತುಂಬ ಇರೋ ಬಟ್ಟೆ ಹಾಕಳೆ ಅಂತಂದ್ರೆ ಇಂಥ ತೋಳಿಲ್ದ ಜಾಕೆಟ್ ಹಾಕೊಂಡು ಓಡಾಡ್ತಾಳೆ. ನಿಮ್ಮ ನೋಡಿದ್ರೆ ಕೈ ಮತ್ತೆ ಮುಗಿಬೇಕು ಅನ್ಸುತ್ತೆ. ಇವಳು ನೋಡ್ರೆ ಅಕ್ಕ ನೋಡಕ, ಇವಳು ನಾ ಇವಳು ಬಟ್ಟೆ ನೋಡಕ, ಇವಳು ಮಕ ನೋಡಕ, ಇವಳು ಹುಟ್ಟು ನೋಡಕ ಹೆಂಗಿದಾಳೆ ಇವಳು?
ನೀನೇ ಅಲ್ವೇನಲ್ಲ ಪಾಪ ಮೆಚ್ ಮದ್ವೆ ಮಾಡ್ಕೊಂಡ್ ಬಂದಿರೋದು, ಇವಾಗ ಅವಳು ಬೇಡ ಅಂತಂದ್ರೆ ಹಂಗ್ ಕೇಳಕ್ಕ, ಅವಾಗ ನಾನು ಇಷ್ಟ ಆಗ್ತಾ ಇದ್ದೆ, ಇವಾಗ ಯಾಕೆ ಇಷ್ಟ ಆಗಲ್ಲ ಅಂತ.
ಅಲ್ಲ ಕಂಡ್ರಲ್ಲ ಪಾಪ, ಇದನ್ನೇನು ಫಿಲಮ್ ಅನ್ಕೊಂಡಿದ್ದೀರಾ ನೀವು? ಹಿಂಗೆ ರೋಡಕ್ಕೆ ನೋಡ್ಕೊಂಡು ಕಿತ್ತಾಡಕ್ಕೆ, ಹಿಂಗೆಲ್ಲ ಜಗಳ ಮಾಡಕ್ಕೆ ಇದು ಹಳ್ಳಿ ಕಂಡ್ರಲ್ಲ, ಮಾನ ಮರ್ಯಾದೆ ಗಂಜಿ ಬದುಕಬೇಕು.
ಮಾನಮರಿಗೆ ಅಂಜಿ ಕಣಕ ನಾನು ಹೇಳ್ತಿರೋದು, ಕರೆಕ್ಟಿಗಿರೋ ಬಟ್ಟೆ ಹಾಕೊಂಡು ಓಡಾಡೆ, ರೋಡ್ ತುಂಬಾ ನಿನ್ನೆ ನೋಡ್ತಾರೆ ಗಂಡ್ಮಕ್ಳೆಲ್ಲವ ಅಂತ.
ಅವಾಗ ನನ್ನ ಮೇಲೆ ಭಾರಿ ಪ್ರೀತಿ ಇತ್ತು ಕಣಕ, ಇವಾಗ ನನ್ನ ಮೇಲೆ ಪ್ರೀತಿನೇ ಇಲ್ಲ ಇವರಿಗೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ. ಅವಾಗ ಏನ್ ಬಟ್ಟೆ ಹಾಕಿದ್ರು ಕೇಳ್ತಿರ್ಲಿಲ್ಲ, ಆದ್ರೆ ಇವಾಗ ಮಾತ್ರ ಎಲ್ಲದಕ್ಕೂ ಏನಾದ್ರೂ ಒಂದು ಕೊಂಗ್ ತೆಗಿತಾರೆ. ಸುಮ್ನಿರ, ಮಾಡ್ಬೇಡ, ನಾನು ಮಾತಾಡ್ತೀನಿ, ಸುಮ್ನಿರು. ಲೋ ಪಾಪ, ಅವಾಗ ನಿನ್ನ ಹೆಂಡತಿ ಇಷ್ಟ ಆಗಳು, ನಿನ್ಗೆ ಇವಾಗ್ಲೂ ಅವಳು ಹಂಗೆ ಇದ್ದಾಳೆ ಅಷ್ಟೇ, ಅವಳೇನು ಬದಲಾಗಿಲ್ಲ. ನೋಡೋ ದೃಷ್ಟಿ ನಿಂದು ಬದಲಾಗಿರೋದು. ಮನೆಯ ಮೇಲೆ ಗಂಡ ಹೆಂಡತಿಯ ಮೇಲೆ ಒಂದು ನಾಲ್ಕು ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಲ್ಲ ಪಾಪ. ಅದನ್ನೆಲ್ಲ ರೋಡಿಗೆ ತಗೊಂಡು ಜನ ಎಲ್ಲ ನೋಡಂಗೆ ಈ ಥರ ರಂಪ ಮಾಡಿದ್ರೆ ಸಿಟಿ ಜನಗಳಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ ಹೇಳು? ಹೋಗು, ಅವ್ಳನ್ನ ಕರ್ಕೊಂಡು ಒಳಕ್ಕೆ ಹೋಗಿ ಸಮಾಧಾನ ಮಾಡು ಹೋಗು. ಎಲ್ಲ ರೋಡ ನಿಂತ್ಕೊಂಡು ಜಗಳ ಆಡಬಾರ್ದು.
ಸರಿ ಕಣಕ, ತಪ್ಪತ್ ಕಣೆ ಹೇಳ್ತಿ, ನಾನು ಹಿಂಗೆ ಬಾಯಿಗೆ ಬಂದಂಗೆಲ್ಲ ಅಂದ್ಬಿಟ್ಟೆ, ಕ್ಷಮಿಸ್ಬಿಡು ನನ್ನ.
ಹೋಗ್ಲಿ ಬಿಡ್ರಿ, ನೀವು ಹೇಳೋದು ನನ್ನ ಒಳ್ಳೇದಕ್ಕೆ ಅಲ್ವಾ? ಬರ್ರಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಮೇಲೆ. ನಿಮ್ಗೆ ಇಷ್ಟ ಇಲ್ದಿರೋ ಬಟ್ಟೆ ನಾನು ಹಾಕಲ್ಲ, ಆಯ್ತಾ?
ನನ್ನ ಮುದ್ದು ಬಂಗಾರಿ, ಬಾ ತಿಂಡಿ ತಿನ್ನ ನನ್ನ ಜೊತೆಲಿಬ್ರು ಬಾ, ಒಳಗಡೆ ಹೋಗೋಣ.
ಹೆಂಗ ಕಣಕ, ನಿಮ್ ಬಂದಿದ್ದ ಕತ್ಲಾಗೆ ಬಗೆ ಜಗಳ, ಇಲ್ಲಾಂದ್ರೆ ಊರವರೆಲ್ಲ ನೋಡಿ ತುಪುಕ್ ತುಪುಕ್ಕ ನಂಗೆ ಉಗಿಯೋರು.
ಅಲ್ಲ, ಇವಾಗಿನ ಕಾಲದ ಹುಡುಗರು ಏನು ಅನ್ಕೊಂಬಿಟ್ಟವನೆ, ಮದುವೆ ಮಾಡ್ಕೊಳ್ಳೋದು ಯಾಕೆ, ಡೈವರ್ಸ್ ಮಾಡ್ಕೊಳ್ಳೋದು ಯಾಕೆ, ಬೇಡ ಅನ್ನೋದು ಯಾಕೆ, ಹೊಂದಾಣಿಕೆ ಆಗಲ್ಲ ಅನ್ನೋದು ಯಾಕೆ, ಏನು ಅನ್ಕೊಂಬಿಟ್ಟಪ್ಪ ಈ ಹುಡುಗರು?
ಅಲ್ಲಿ ಕಣಕ, ಮೊನ್ನೆ ಪಿಕ್ಚರ್ ಯಾರವ ಡೈವರ್ಸ್ ಮಾಡ್ಕೊಂಡ್ರಂತೆ, ಎರಡು ಜೋಡಿ ಡೈವರ್ಸ್ ಆಗಿತ್ತು ಕಣಕ. ಅದನ್ನ ನೋಡಿ ನೋಡಿ ಇವು ಕಲ್ತ್ಬಿಟ್ಟವು ನಮ್ಮ ಊರ್ಕೊಳಕ್ಕೂ. ನಂಗೇನು ಗೊತ್ತಿಲ್ಲ ಕಣಕ, ನಮ್ಮ ಹುಡುಗರು ಮೊಬೈಲ್ಗಳು ತೋರಿಸ್ತಾ ಇದ್ವು, ಹಂಗಾಗಿ ಹೇಳ್ತಾ ಇದ್ರಲ್ಲ, ಹಂಗಾಗಿ ಗೊತ್ತಾಯ್ತು. ಹ್ಞೂ ಕಣಕ, ನಾನು ನೋಡಿದೆ, ಟಿವಿಯಾಗೆಲ್ಲ ಬರ್ತಾ ಇತ್ತು. ಅವರಿಬ್ರಿಗೆ ನಾಲ್ಕು ವರ್ಷದಿಂದ ಮದುವೆ ಆಗಿದ್ರಂತೆ, ಅಲ್ಲೇ ಹೊಂದಾಣಿಕೆ ಆಗಲ್ಲ ಅಂತ ಬೇರೆ ಬೇರೆ ಆಗಿದ್ದಾವೆ.
ಹ್ಞೂ ಕಣಕ, ಈ ನಾಲ್ಕು ದಿವಸದಿಂದ ನಾವು ಬರೀ ಅವ್ರು ಯಾರೋ ಅವ್ರು ಕೊಲೆ ಮಾಡಿದ್ರು, ಇವ್ರು ಯಾರೋ ಡೈವರ್ಸ್ ಆದ್ರು, ಅವಳು ಯಾರೋ ಸಂಬಂಧ ಇಟ್ಕೊಂಡಳೆ, ಬರೀ ಇಂಥವೇ ಟಿವಿ ನೋಡಿ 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 ಸಾಕಾಗೋಯ್ತಿ.
ಇಂಥವೆಲ್ಲ ಟಿವಿಗೆ ಬಂದು ಬಂದು ನಮ್ಮ ಹಳ್ಳಿ ಮಕ್ಕಳು ಎಲ್ಲಿ ಕೆಟ್ಟೋಗ್ತಾವೋ ಏನೋ ಕಣಕ. ಹೊಂದಾಣಿಕೆ ಮುಖ್ಯ ಕಣಕ, ಮದುವೆ ಆಗೋದೇನು ದೊಡ್ಡ ವಿಷಯ ಅಲ್ಲ. ನಮ್ಮ ಅಯ್ಯಪ್ಪ ನನ್ನ ಮಕ್ಕನೇ ನೋಡಿರಲಿಲ್ಲ ಮದುವೆ ಆಗಕ್ಕಿಂತ ಮುಂಚೆ, ಮದುವೆ ಆದ್ಮೇಲೆ ಅಯ್ಯಪ್ಪ ಮಕ್ಕ ನೋಡಿದ್ದು.
ಆಮೇಲೆ ಜೀವನ ಮಾಡ್ಕೊಂಡು ಹೋಗ್ತಾ ಇಲ್ಲ. ನಮ್ಮ ಅತ್ತೆ ಎಷ್ಟು ಕಾಟ ಕೊಟ್ಲು ನನಗೆ, ನನ್ನ ನಾದ್ನ ಎಷ್ಟು ಕಾಟ ಕೊಟ್ಲು ಹಂಗಂತೇಳಿ ನಾನು ಬಿಟ್ಟು ನಮ್ಮ ಅಪ್ಪ ಮನೆ ಕುತ್ಕೊಳಕ್ ಬರ್ತಿದ್ದೇನಕ್ಕ ಅವಾಗ.
ಹ್ಞೂ ಕಣಕ್ಕ, ನಮ್ಮ ಯಮ್ಮನುವ ನಮ್ಮ ಅತ್ತಿದ್ಲ ಅವಳೊಬ್ಳು, ಅವಳು ನಾನು ಉರಿಸ್ಕೊಂಡು ತಿನ್ಬಿಟ್ಲು. ಏನು ಮಾಡೋಕ್ಕಾಗ್ತಿತ್ತೆ? ಅವಾಗೆಲ್ಲ ನಾವು ನಮ್ಮ ತೋರ್ ಮನೆಗೆ ಹೋಗಿ ಕುತ್ಕೊಳಂಗಿರ್ಲಿಲ್ಲ. ಹೂವು ಕುತ್ಕೊಂಡ್ರು ಊರವ್ರು ಏನಂತಾರೆ, ಸಂಬಂಧಿಕರೆಲ್ಲ ಏನಂತಾರೆ, ನಮ್ಮ ಅಪ್ಪವನ್ನೇ ಫಸ್ಟಲ್ಲಿ ಸೇರಿಸ್ತಿರ್ಲಿಲ್ಲ ಬಿಡು, ತಗೊಂಡೋಗಿ ಎಲ್ಲರೂ ಬಾವಿಗೆ ದುಃಖ ಬರ್ತೀವಿ ಅಂತ ಇದ್ರು. ಆದ್ರೂ ಕಣಕ್ಕ ಎಲ್ಲದನ್ನ ಸಹಿಸ್ಕೊಂಡು ಅನ್ಸ್ಕೊಂಡು ಜೀವನ ಮಾಡ್ಕೊಂಡು ಹೋದ್ವಿ. ಹೆಂಗೋ ಮುಗೀತು ನಮ್ಮ ಜೀವನ. ಈಗ ನಮ್ಮ ಮಕ್ಳು ಮರಿ ಕಾಲ್ದಾಗಾರ ಚೆನ್ನಾಗಿರೋಣ ಅಂದ್ರೆ ಸೊಸೆಯರೇ ನಮ್ಮನ್ನು ಉರ್ಸ್ಕೊಂಡು ತಿಂತಾರೆ.
ಹ್ಞೂ ಕಣಕ್ಕ, ನನ್ನ ಸೊಸೆನೊಬ್ಳು ಅಂತವಳೆ ಇದ್ದಾಳೆ. ಅವಳೆಲ್ಲಿಂದ ಗಂಟಾಕೊಂಬಂದ ನನ್ನ ಮಗ ಬ್ಯಾಡ್ಲ ಬ್ಯಾಡ್ಲ ಅಂತ ಹೇಳಿದ್ರು ಕರ್ಕೊಂಬಂದಾನೆ. ಹೇಳಿದ ಮಾತೊಂದು ಚೂರು ಕೇಳಲ್ಲ. ತಿಂಗ್ಳಿಗೆ ಒಂದ್ಸರಿ ಕಣಕ ಅದೆಂತದೋ ಬ್ಯೂಟಿ ಪಾರ್ಲರ್ ಅಂತೆ, ಅದಕ್ಕೆ ಹೋಗ್ತಾಳೆ, ಉಪ್ಪು ಕೆರೆಸ್ಕೊಂತಾಳೆ, ಮಕ ತಿಕ್ಕಿಸ್ಕೊಂತಾಳೆ. ನಾವೆಲ್ಲ ಅವಾಗ ಏನು ಮಾಡ್ತಿಲ್ಲ ಕಣಕ, ಇವಾಗ ಎಂತೆಂತವೋ ಬಂದ್ಬಿಟ್ಟವೆ. ಹ್ಞೂ ಕಣಕ, ನಿನ್ ಸೊಸೆ ಜೊತೆಗೆ ನನ್ನ ಸೊಸೆನೂ ಹೋಗ್ತಾಳೆ, ಮಕ ತಿಕ್ಕಿಸ್ಕೊಂಬಂದ್ರ ಮಕ ಬೆಳ್ಳಗಾಗೋದು ಅಷ್ಟಾಗೆ ಐತೆ. ನಾವೆಲ್ಲ ಏನು ಅಷ್ಟೇ ಇದ್ರು ಎಷ್ಟು ಚೆನ್ನಾಗಿದೀವಕ್ಕ. ನಮಗೆಲ್ಲ ಅವಾಗ ಏನೂ ಗೊತ್ತಿರ್ಲಿಲ್ಲ. ಇವತ್ತಿನ ಮಕ್ಳು ಏನೇನೋ ಮಾಡ್ತವೆ, ಏನೇನೋ ಹಚ್ಕಂತವೆ, ಮಕನೆಲ್ಲ ಕೆಡಿಸ್ಕಂತವೆ. ದೇವ್ರು ಕೊಟ್ರದೇ ಒಂದ್ ರೂಪ ಆದ್ರೆ ಇವಾಗದೇ ಇನ್ನೊಂದ್ ರೂಪ ಕಣಕ.
ಹ್ಞೂ ಕಣಕ್ಕ, ಈ ನಾಲ್ಕು ದಿವಸದಿಂದ ಟಿವಿ ನೋಡಕ್ಕೆ ಬೇಜಾರಾಗೋಗ್ಬಿಟ್ಟಿದೆ. ಅವ್ರು ಯಾರೋ ಅಲ್ಲಿ ಕೊಲೆ ಮಾಡಿದ್ರು ಕೊಲೆ ಮಾಡಿದ್ರು ಅಂತ ತೋರ್ಸಾರೆ, ಅದ್ರಾಗ ಎಷ್ಟು ಸತ್ಯ ಆಯ್ತೋ ಎಷ್ಟು ಸುಳ್ಳಾಯ್ತೋ ಒಂದು ಗೊತ್ತಿಲ್ಲ.
ಕೊಲೆ ಮಾಡೋದು, ಮದ್ವೆಯಾಗಿ ಬೇರೆ ಬೇರೆ ಆಗೋದು ಅನ್ಕೊಂಬಿಟ್ರೆ ಇವಾಗಿನ ಕಾಲ್ ಮಕ್ಳು ಏನ್ ಅನ್ಕೊಂಡವೋ ಏನೋ. ಅದೇನೋ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂತಾರಲ್ಲ ಹಂಗೆ ಅನ್ಕೊಂಬಿಟ್ಟವೋ ಏನೋ. ನಾವಂತೂ ಎಪ್ಪತ್ತು ವರ್ಷ ಆದ್ರೂ ಅದೇ ಗಂಡನ ಜೊತೆಗೆ ಜೀವನ ಮಾಡ್ತಿದ್ವಿ. ಏನ್ ಮಾಡೋಕ್ಕಾಗುತ್ತೆ, ಕಾಲ ಬದಲಾತು, ಕಲಿಗಾಲ ಕಲಿಗಾಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Dhanya's cortoon world subscribe ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.